ಧರ್ಮಾಧಾರಿತ ರಾಜಕಾರಣವನ್ನ ಕಾಂಗ್ರೆಸ್ ಮಾಡ್ತಾ ಇದೆ, ಅತಿಯಾಗಿ ಮುಸಲ್ಮಾನರನ್ನ ಓಲೈಕೆ ಮಾಡ್ತಾ ಇದೆ.
ಹೌದು.
ಈಗ ಸಚಿವರು ಹೇಳ್ತಾ ಇದ್ರಪ್ಪ DK Shivakumar ಅವರು, ಖಾಲಿ ಇರೋದ್ರಿಂದ ಕೊಡ್ತಾ ಇದೀವಿ ಅಂತ.
ಹ್ಮ್.
ಖಾಲಿ ಇದೆ ಅಂತ ಮುಸಲ್ಮಾನರಿಗೆ ಕೊಡ್ತೀರಾ? ಆ ಜಾತಿ ಗಣತಿಯ ಅಂಕಿ ಅಂಶಗಳು ಸರಿಯಾಗಿ ಇಲ್ಲ ಅಂತ ನೀವೇ ಬಹಿರಂಗವಾಗಿ ಹೇಳಿ, ಯಾವ ವರದಿಯ ಅಧ್ಯಯನದ ಆಧಾರದ ಮೇಲೆ ಇವಾಗ ತಾವು ಮೀಸಲಾತಿ ಪ್ರಮಾಣವನ್ನು ಹೆಚ್ಚಿಗೆ ಮಾಡಿದ್ದೀರಿ ಅಂತ ಸಾರ್ವಜನಿಕರಿಗೆ ಹೇಳಿ. ಹಾಗಾದ್ರೆ ಯಾವ ಅಧ್ಯಯನ ಹೇಳಿದೆ ನಿಮಗೆ ಮುಸಲ್ಮಾನರ ಸಂಖ್ಯೆ ಜಾಸ್ತಿ ಇದೆ, ಮುಸಲ್ಮಾನರಲ್ಲಿ ವಸತಿಹೀನರು ಜಾಸ್ತಿ ಇದ್ದಾರೆ, ಹೀಗಾಗಿ ಅವರ ಮೀಸಲಾತಿ ಪ್ರಮಾಣವನ್ನ ಜಾಸ್ತಿ ಮಾಡಬೇಕು ಅಂತ ಯಾರು ಹೇಳಿದ್ದಾರೆ? ಅದಕ್ಕೆ ಆಧಾರ ಏನು, ಬೇಸ್? ಸೊ ಜಾತಿ ಗಣತಿ ಆಧಾರ ಅನ್ನೋದಾದ್ರೆ ಅದನ್ನೇ ನೀವು ತಿರಸ್ಕರಿಸಿದ್ದೀರಲ್ಲ. ಮನೆಗಳು ಖಾಲಿ ಇದೀವಿ ಅಂತ ಮುಸಲ್ಮಾನರು ಕೊಡ್ತಾ ಇದ್ದೀವಿ ಅಂದ್ರೆ ಅದು ಯಾವ ಲಾಜಿಕ್ಕು ಅಲ್ಲ.
ಕಟ್ಲು.
ಆದ್ರೆ ಯಾಕೆ ಇವತ್ತು ಇದು ತುಂಬಾ ದೊಡ್ಡ ವಿಚಾರವಾಗಿ ಕಾಣುತ್ತೆ ಅಂತಂದರೆ, ಧರ್ಮಾಧಾರಿತ ರಾಜಕಾರಣವನ್ನ ಕಾಂಗ್ರೆಸ್ ಮಾಡ್ತಾ ಇದೆ, ಅತಿಯಾಗಿ ಮುಸಲ್ಮಾನರನ್ನ ಓಲೈಕೆ ಮಾಡ್ತಾ ಇದೆ ಈ ಸರ್ಕಾರ ಬಂದ ಮೇಲೆ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅನ್ನುವಂತಹ ಬಿಜೆಪಿ ಸೇರಿದಂತೆ ಇತರರ ಆರೋಪಗಳ ಮಧ್ಯೆ ಇದೀಗ ತಾನೇ ಮಂಗಳೂರಿನಲ್ಲಿ ಕೋಮು ಗಲಾಟೆಗಳು ಜಾಸ್ತಿ ಆಯ್ತು.
ಹೌದು. ಹ್ಮ್. ಹೌದು. ಹೌದು, ಹೌದು.
ಮತ್ತೊಂದು ಕಡೆ ಈಗಾಗಲೇ ಗುತ್ತಿಗೆ ಟೆಂಡರ್ಗಳಲ್ಲಿ ಮುಸಲ್ಮಾನರಿಗೆ ಮೀಸಲಾತಿ ಪರ್ಸೆಂಟೇಜ್ ಅನ್ನ ಜಾಸ್ತಿ ಮಾಡಿರೋದು ಕೂಡ ಕೋರ್ಟ್ ಅಲ್ಲಿ ಇದೆ.
ಹೌದು. ಹ್ಮ್.
ಮತ್ತು ಅತಿಯಾಗಿ ಮುಸಲ್ಮಾನರ ಪ್ರಕರಣಗಳನ್ನ ಹಿಂಪಡೆದುಕೊಂಡಿದ್ದಾರೆ.
ಹೌದು.
ಈ ತರದ ಸಾಲು ಸಾಲು ಮುಸಲ್ಮಾನರಿಗೆ ಓಲೈಕೆ ಮಾಡ್ತಾ ಇದೆ ಅನ್ನೋ ಆರೋಪದ ಮಧ್ಯೆ ಇತ್ತೀಚೆಗೆ ನಡೆದಂತಹ ಅದು ಚಿನ್ನಸ್ವಾಮಿ ಸ್ಟೇಡಿಯಂನ ಕಾಲ್ತುಳಿತ ಪ್ರಕರಣ ಆಗಿರಬಹುದು, ಮೂಡ ಹಗರಣ ಆಗಿರ್ಬೋದು, ವಾಲ್ಮೀಕಿ ಹಗರಣ ಆಗಿರ್ಬೋದು, ಯಾಕೋ ರಾಜ್ಯ ಸರ್ಕಾರದ ಗ್ರಹಗತಿಗಳು ಚೆನ್ನಾಗಿದ್ದಂಗೆ ಕಾಣೋದಿಲ್ಲ.
ಹಾ. ಹ್ಮ್. ಹೌದು.
ಇಂತಹ ಸಂದರ್ಭದಲ್ಲಿ ಇದು ಮುಂದಿನ ದಿನದಲ್ಲಿ ದೊಡ್ಡ ವಿವಾದ ಆಗುತ್ತೆ ಅಂತ ಗೊತ್ತಿದ್ರು ಕೂಡ ಈ ತೀರ್ಮಾನವನ್ನ ಇವತ್ತಿನ ಕ್ಯಾಬಿನೆಟ್, ಜಾತಿ ಗಣತಿ ಒಂದು ವಿವಾದ ಕೂತಿತ್ತು.
ಹೌದು, ಹೌದು.
ಸೊ ಇಂತಹ ವಿವಾದಕ್ಕೆ ಎಡೆಮಾಡಿ ಕೊಡುತ್ತೆ ಅಂತ ಗೊತ್ತಿದ್ರು ಕೂಡ ಬೋಲ್ಡ್ ಆಗಿ ಡಿಸಿಷನ್ ತಗೊಂಡಿರೋದು ಒಂದ್ ಕಡೆ ಆದ್ರೆ, ಡೆಫಿನೆಟ್ಲಿ ಇದು ವಿವಾದ ಆಗೇ ಆಗುತ್ತೆ ಅನ್ನೋದು ಕಾಂಗ್ರೆಸ್ನ ಎಲ್ಲಾ ಸಚಿವರಿಗೂ ಗೊತ್ತು, ಕಾಂಗ್ರೆಸ್ ಪಾರ್ಟಿಗೂ ಕೂಡ ಗೊತ್ತು.
ಗೊತ್ತಿತ್ತು.
ಇಂತಹ ಸಂದರ್ಭದಲ್ಲಿ ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಧಾರ ತೆಗೆದುಕೊಂಡಿದ್ದಾರಾ ಇಲ್ವಾ ಅನ್ನೋದು.
ಹೌದು.
ಸೊ ಇನ್ನೊಂದು ಕಡೆ ಈ ಒಂದು ವಿಚಾರದಲ್ಲಿ ನಾವು ಕಾನೂನು ಸಮರ ನಡೆಸ್ತೀವಿ ಅಂತ ಬಿಜೆಪಿ ಹೇಳ್ತಾ ಇದೆ.
ಹೇಳ್ತಿದೆ.
ಡೆಫಿನೆಟ್ಲಿ ಅವರು ಹೇಗೆ ಈ ಒಂದು ಗುತ್ತಿಗೆಯಲ್ಲಿ ಮೀಸಲಾತಿಯನ್ನ ಕೋರ್ಟಿಗೆ ತೆಗೆದುಕೊಂಡು ಹೋಗಲಾಗಿದೆ, ಅದೇ ರೀತಿ ಇವರು ಕೂಡ ಇದನ್ನ ಪ್ರಶ್ನಿಸಿ ಕೋರ್ಟ್ ಮೆಟ್ಟಿಲನ್ನ ಏರ್ತಾರೆ.
ತಗೊಂಡು
That is for absolute. ಆದರೆ ಈಗ ಸಚಿವರು ಹೇಳ್ತಾ ಇದ್ರಪ್ಪ DK Shivakumar ಅವರು, ಮೈಸೂರು ಆ ಭಾಗದಲ್ಲೆಲ್ಲ ಜಾಸ್ತಿ ಕಟ್ಬಿಟ್ಟಿದ್ದಾರೆ, ಎಲ್ಲ ಪಾಳು ಬಿದ್ದ್ಬಿಟ್ಟಿದಾವೆ, ಹೀಗಾಗಿ ಖಾಲಿ ಇರೋದ್ರಿಂದ ಕೊಡ್ತಾ ಇದೀವಿ ಅಂತ.
ಖಾಲಿ ಖಾಲಿ. ಹ್ಮ್.
ಖಾಲಿ ಇದೆ ಅಂತ ಮುಸಲ್ಮಾನರಿಗೆ ಕೊಡ್ತೀರಾ?
ಅದೇ ಪ್ರಶ್ನೆ ಕಾಡ್ತಿರೋದು.
<laughs> ಖಾಲಿ ಇದೆ ಅಂತ ಎಲ್ಲರಿಗೂ ಕೊಡಿ. ಖಾಲಿ ಇದೆ ಅನ್ನೋ ಕಾರಣಕ್ಕೆ ನಾವು ಮುಸಲ್ಮಾನ್ ಪಾಪ್ಯುಲೇಷನ್ ಜಾಸ್ತಿ ಇದೆ, ಪಾಪ್ಯುಲೇಷನ್ ಮುಸಲ್ಮಾನರದ್ದು ಜಾಸ್ತಿ ಇದೆ ಅಂತ ಹೆಂಗ್ ಗೊತ್ತಾಯ್ತು ನಿಮ್ಗೆ?
ಹೌದು, ಈಗಾಗಲೇ ಗಣತಿ ವಿಚಾರವೇ ಸಾಕಷ್ಟು
ಹೆಂಗ್ ಗೊತ್ತಾಯ್ತು? ಗಣತಿ ವಿಚಾರವನ್ನ ನೀವು ಸ್ಕ್ರಾಪ್ ಮಾಡಿದ್ದೀರಾ, ಅದು ಸರಿ ಇಲ್ಲ ಅಂತ ನೀವು ರೀಸರ್ವೆಗೆ ಹೋಗ್ತೀವಿ ಅಂತ ಹೇಳ್ತಾ ಇದ್ದೀರಾ, ಹೌದಾ?
ಹೌದು.
ಸೊ ಜಾತಿ ಗಣತಿಯಲ್ಲಿ ಯಾವ ಸಮುದಾಯದ ಜನ ಎಷ್ಟೆಷ್ಟಿದ್ದಾರೆ, ಅವರ ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಇದೆ, ಅವರ ಶೈಕ್ಷಣಿಕ ಪರಿಸ್ಥಿತಿ ಯಾವ ರೀತಿ ಇದೆ, ಈ ರೀತಿಯಾಗಿ ಸುಮಾರು 50ಕ್ಕೂ ಹೆಚ್ಚು ಪ್ರಶ್ನೆಗಳನ್ನ ಕೇಳಿ ನೀವು ಜಾತಿ ಗಣತಿ ಮಾಡಿದ್ದೀರಾ, ಕರೆಕ್ಟ್. ಆದರೆ ಆ ಜಾತಿ ಗಣತಿಯ ಅಂಕಿಅಂಶಗಳು ಸರಿಯಾಗಿ ಇಲ್ಲ ಅಂತ ನೀವೇ ಬಹಿರಂಗವಾಗಿ ಹೇಳಿ ಅದನ್ನ ಕಸದ ಬುಟ್ಟಿಗೆ ಎಸೆದು ಈಗ ನೂತನವಾಗಿ ಮರುಸರ್ವೆಗೆ ನೀವು ಮುಂದಾಗಿರುವಂತ ಈ ಸಂದರ್ಭದಲ್ಲಿ ಯಾವ ವರದಿಯ ಅಧ್ಯಯನದ ಆಧಾರದ ಮೇಲೆ ಇವಾಗ ತಾವು ಮೀಸಲಾತಿ ಪ್ರಮಾಣವನ್ನು ಹೆಚ್ಚಿಗೆ ಮಾಡಿದ್ದೀರಿ ಅಂತ ಸಾರ್ವಜನಿಕರಿಗೆ ಹೇಳಿ.
UT. ಹೌದು.
ಇದು ವಿವಾದ ಆಗುತ್ತೆ, ಸಾರ್ವಜನಿಕವಾಗಿ ಚರ್ಚೆ ಆಗುತ್ತೆ, ಬಹುಸಂಖ್ಯಾತರು ಈ ವಿಚಾರದಲ್ಲಿ ಸರ್ಕಾರದ ಬಗೆಗೆ ಅನುಮಾನದ ದೃಷ್ಟಿಯನ್ನ ಬೀರ್ತಾರೆ ಅಂತ ಗೊತ್ತಿದೆ ತಾನೇ?
ಹೌದು.
ಹಾಗಾದ್ರೆ ಯಾವ ಅಧ್ಯಯನ ಹೇಳಿದೆ ನಿಮಗೆ ಮುಸಲ್ಮಾನರ ಸಂಖ್ಯೆ ಜಾಸ್ತಿ ಇದೆ, ಮುಸಲ್ಮಾನರಲ್ಲಿ ವಸತಿಹೀನರು ಜಾಸ್ತಿ ಇದ್ದಾರೆ, ಹೀಗಾಗಿ ಅವರ ಮೀಸಲಾತಿ ಪ್ರಮಾಣವನ್ನ ಜಾಸ್ತಿ ಮಾಡಬೇಕು ಅಂತ ಯಾರು ಹೇಳಿದ್ದಾರೆ? ಅದಕ್ಕೆ ಆಧಾರ ಏನು, ಬೇಸ್?
ಅದೇ.
ಸೊ ಜಾತಿ ಗಣತಿ ಆಧಾರ ಅನ್ನೋದಾದ್ರೆ ಅದನ್ನೇ ನೀವು ತಿರಸ್ಕರಿಸಿದ್ದೀರಲ್ಲ, ಹಾಗಾದ್ರೆ ನೀವು ಯಾವ ಆಧಾರದ ಮೇಲೆ ಮಾಡ್ತಾ ಇದ್ದೀರಿ ಅಂತ ಕೇಳೇ ಕೇಳ್ತಾರಲ್ವಾ?
ಮತ್ತೆ ಕೋರ್ಟ್ ಮೆಟ್ಲು.
ಮನೆಗಳು ಖಾಲಿ ಇದ್ದೀವಿ ಅಂತ ಮುಸಲ್ಮಾನರು ಕೊಡ್ತಾ ಇದ್ದೀವಿ ಅಂದ್ರೆ ಅದು ಯಾವ ಲಾಜಿಕ್ಕು ಅಲ್ಲ, ಅದಕ್ಕೆ ಯಾವುದೇ ಲಾಜಿಕ್ ಇಲ್ಲ.